ಚನ್ನಗಿರಿಯ ಶಾಸಕ Basavaraj V Shivaganga, D D P I Kotresh, B E O L Jayappa, S D M C ಅಧ್ಯಕ್ಷ ಮಸೂಮ್ ಜಾನ್ ಮತ್ತು ಇತರೆ ಗಣ್ಯರು ಕೆರೆಬಿಳಚಿ ಸರ್ಕಾರಿ ಉರ್ದು ಪ್ರೌಢಶಾಲೆಯಲ್ಲಿ ರೋಬೋಟಿಕ್ ವಸ್ತು ಪ್ರದರ್ಶನ ಮತ್ತು ಗಣಿತ ಪ್ರಯೋಗಾಲಯಕ್ಕೆ ಭೇಟಿ ನೀಡಿ ಪ್ರಶಂಸೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಗಣಿತ ಶಿಕ್ಷಕರು ಹಾಗೂ ಶಾಲೆಯ ಏಳಿಗೆಯ ಪ್ರಮುಖ ರೂವಾರಿಯಾದ ಸುಹೇಬ್ ಬೇಗ್, ಡಿಡಿಪಿಐ ಮತ್ತು ಬಿಇಒರವರೊಟ್ಟಿಗೆ ಶಾಸಕರು ಭೇಟಿ ನೀಡಿದ ಗೌರವ ನಮ್ಮ ಶಾಲೆಗಿದೆ. ಈ ಭೇಟಿಯು ನಮ್ಮ ನವೀನ ಉಪಕ್ರಮಗಳನ್ನು, ವಿಶೇಷವಾಗಿ ನಮ್ಮ ಸ್ಪೆಷಲ್ ಕ್ಲಾಸ್, ರೋಬೋಟಿಕ್ಸ್ ಲ್ಯಾಬ್ ಮತ್ತು ಗಣಿತ ಪ್ರಯೋಗಾಲಯವನ್ನ ನೋಡಿ ಪ್ರಶಂಸಿಸಿದ್ದು, ಗುಣಮಟ್ಟದ ಶಿಕ್ಷಣವನ್ನ ನೀಡುವ ನಮ್ಮ ಬದ್ಧತೆಯನ್ನ ಎತ್ತಿ ತೋರಿಸೋದಲ್ಲದೆ ನಮ್ಮ ಸಮರ್ಪಿತ ಸಿಬ್ಬಂದಿ ಮತ್ತು ಉತ್ಸಾಹಿ ವಿದ್ಯಾರ್ಥಿಗಳಿಗೆ ನೈತಿಕ ಬೆಂಬಲವಾಗಿಯೂ ಕಂಡಿತು ಅಂತ ಅಭಿಪ್ರಾಯಪಟ್ಟರು. ಇನ್ನು ಇದೇ ಶಾಲೆಯ ಒಂಬತ್ತನೇ ತರಗತಿ ವಿದ್ಯಾರ್ಥಿನಿ ಆಯನಾ ಶೇಖ್ ರೋಬೋಟಿಕ್ನ ಬಗ್ಗೆ ಸಂಪೂರ್ಣವಾಗಿ ಇಂಗ್ಲಿಷ್ನಲ್ಲಿ ಪ್ರಸ್ತುತಪಡಿಸಿದಂಥ ಮಾದರಿ ಹಾಗೂ ಅದರ ವಿಶ್ಲೇಷಣೆ ಶಾಸಕರು, ಡಿಡಿಪಿಐ, ಬಿಇಒ ಮತ್ತು ಆಗಮಿಸಿದ್ದಂಥ ಎಲ್ಲಾ ಗಣ್ಯರನ್ನ ಮಂತ್ರ ಮುಗ್ಧರನ್ನಾಗಿಸಿತು. ನಂತರ ಮಾತನಾಡಿದ ಶಾಸಕ ಬಸವರಾಜ್ರವರು, ವಾರ್ಷಿಕ ಪರೀಕ್ಷೆಯಲ್ಲಿ ಶೇಕಡ ನೂರರಷ್ಟು ಅಂಕ ಪಡೆದು ಉತ್ತೀರ್ಣರಾದರೆ ಮುಂದಿನ ವಿದ್ಯಾಭ್ಯಾಸಕ್ಕೆ ಒಂದು ಲಕ್ಷ ಬಹುಮಾನ ನೀಡುವುದಾಗಿ ಘೋಷಿಸಿದರು. ಯಾವ ಖಾಸಗಿ ಕಾನ್ವೆಂಟ್ ಶಾಲೆಗೂ ಕಮ್ಮಿ ಇಲ್ಲದ ಇಂಗ್ಲಿಷ್ ಭಾಷೆಯ ಪ್ರೌಢಿಮೆಯ ಬಗ್ಗೆ ಭಾರೀ ಪ್ರಶಂಸೆ ವ್ಯಕ್ತವಾಯಿತು. ಇನ್ನು ಗಣಿತ ಪ್ರಯೋಗಾಲಯದ ಭೇಟಿಯ ಸಮಯದಲ್ಲಿ ಗಣಿತದ ನೂತನ ಕಲಿಕೆಯ ವಿಧಾನ, ಗಣಿತಶಾಸ್ತ್ರದ ಕಲಿಕೆಯನ್ನ ಸಂವಾದಾತ್ಮಕವಾಗಿ ಮತ್ತು ಆನಂದದಾಯಕವಾಗಿಸಲು ವಿನ್ಯಾಸಗೊಳಿಸಲಾಗಿದೆ. ಪ್ರಯೋಗಾಲಯವು ಗಣಿತದ ಪರಿಕಲ್ಪನೆಗಳ ಪ್ರಾಯೋಗಿಕ ಅಪ್ಲಿಕೇಶನ್ಗಳನ್ನು ಒದಗಿಸುತ್ತದೆ. ಈ ಶಾಲೆಯ ವಿದ್ಯಾರ್ಥಿಗಳು ಸಂಕೀರ್ಣ ಸಮಸ್ಯೆಗಳನ್ನು ಪರಿಹರಿಸುವಲ್ಲಿ ತಮ್ಮ ಪ್ರಾವೀಣ್ಯತೆಯನ್ನ ಪ್ರದರ್ಶಿಸಿದ್ದು, ಗಣಿತದ ಕೌಶಲ್ಯಗಳನ್ನು ಮಾಸ್ಟರಿಂಗ್ ಮಾಡಲು ಅವರ ನವೀನ ವಿಧಾನ ಪ್ರದರ್ಶನ, ಹಾಗೆಯೇ ವಿದ್ಯಾರ್ಥಿಗಳಲ್ಲಿ ಪರಿಕಲ್ಪನಾ ತಿಳುವಳಿಕೆ ಮತ್ತು ವಿಮರ್ಶಾತ್ಮಕ ಚಿಂತನೆಯನ್ನ ಉತ್ತೇಜಿಸುವಲ್ಲಿ ಇಂತಹ ಪ್ರಯೋಗಾಲಯಗಳ ಅವಶ್ಯಕತೆ ಇದೆ ಅಂತ ಹೇಳಿದ್ರು. ವರದಿ Nallur Mohammed Asif, A B News, Channagiri.
ನೂರು ಮಾರ್ಕ್ಸ್ ತೆಗೆದೇ ತೆಗೆದ್ರೆ ನನಗೆ ಗ್ಯಾರಂಟಿ ಇದೆ. ಯಾರ್ಯಾರು ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಅಂಕ ತೆಗಿತೀರಿ, ಪ್ರತಿಯೊಬ್ಬರಿಗೂ ಮುಂದಿನ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ಧನವಾಗಿ ಒಂದು ಲಕ್ಷ ರೂಪಾಯಿ ಬಹುಮಾನ ಇಟ್ಟಿದೆ. ಇವತ್ತೇ ನೀವೆಲ್ಲ
ನಿಮ್ದು ಒಂದು ಕಣ್ಣು ಇರ್ಲಿ ಅಂತ ಇದ್ದೀನಿ.
ನಾಲ್ಕು ರೂಮ್ ಅವಶ್ಯಕತೆ ಇದೆ
ಈಗ ನಾಲ್ಕು ರೂಮ್ ಅವಶ್ಯಕತೆ ಇದೆ ಸರ್. ನಾಲ್ಕು ರೂಮ್ ಅವಶ್ಯಕತೆ ಇದೆ. ಆಮೇಲೆ ಶೌಚಾಲಯ ಇಲ್ಲ. ಎಸ್ಪೆಷಲಿ ಹೆಣ್ಮಕ್ಳಿಗೆ ಶೌಚಾಲಯ ಇಲ್ಲ. ಇನ್ನೂರು ಚಿಲ್ಲರೆ ಮಕ್ಳು ಹೆಣ್ಮಕ್ಳು ಇದಾವೆ. ಎರಡೇ. ನೆಲ್ಲೂರಿಂದ ನೂರ ಇಪ್ಪತ್ತು ಮಕ್ಕಳು ಬರ್ತಿದಾವೆ.
ಪ್ರೀತಿಯ ಎಲ್ಲ ವಿದ್ಯಾರ್ಥಿಗಳೇ, ಆ, ಇವತ್ತು ನಿಮ್ಮ ಪಾಲಿನ ಅದೃಷ್ಟ ಅಂತ ನಾವೆಲ್ಲರೂ ಭಾವಿಸ್ಬೋದು. ಕಾರಣ ಅದು ನಮ್ಮ ಶಾಸಕರ ಕನಸಿನ ಕೂಸು. ಅವರು ನೋಡಿ ಏನಾದರೂ ವಿಭಿನ್ನವಾಗಿ
ಶಾಸಕರು ಶೈಕ್ಷಣಿಕ.
ವಾಗಿ ಉತ್ತಮಪಡಿಸಲು ಅವರು ಕೂಡ ರಾತ್ರಿ ಹತ್ತು ಗಂಟೆ ಆದರೂ ಈ ಶಾಲೆಗೆ ಭೇಟಿ ನೀಡಿರುವಂತಹ ಸಾಹೇಬರಿಗೆ ಹಾಗೂ ಎಲ್ಲ ಅವ್ರ ಜೊತೆ ಬಂದಿರುವಂತಹ ಎಲ್ಲ ಕೆರೆಬಿಳಚಿ ಗ್ರಾಮದ ಹಿರಿಯರಿಗೂ, ಮಾಜಿ ಸದಸ್ಯರಾದ ನಜೀಬುಲ್ಲಾ, ಸದಸ್ಯರಾದ ಅತೀಫುರ್ ರಹಮಾನ್, ಸಿ ಆರ್ ಪಿಗಳು ಎಲ್ಲ.
ಜೀವನವನ್ನು ರೂಪಿಸಿಕೊಳ್ಳುವ ಒಂದು ವಯಸ್ಸಿನಲ್ಲಿರುವಂಥ ನನ್ನ ಪ್ರೀತಿಯ ಮಕ್ಕಳೇ, ಈ ಒಂದು S S L C exam ತಮಗೆಲ್ಲ ಗೊತ್ತಿದೆ. ಯಾಕೆಂದರೆ ಇಷ್ಟು ಸ್ಟ್ರೆಂತ್ ಇದೆ ಅಂದರೆ ಯಾವ್ದಾದ್ರು ಒಂದು ಬಿಲ್ಡಿಂಗು ಮೂರು ಫ್ಲೋರು, ಎರಡು ಫ್ಲೋರ್, ನಾಲ್ಕು ಫ್ಲೋರ್, ಐದು ಫ್ಲೋರ್, ಹಿಂಗೆ ಆರು ಫ್ಲೋರ್ ಕಟ್ಟಬೇಕು ಅಂದರೆ ಫೌಂಡೇಶನ್ ಬಂದೋಬಸ್ತ್ ಇರಬೇಕು. ಆ ಫೌಂಡೇಶನ್ ಚೆನ್ನಾಗಿರೋದ್ರಿಂದನೇ, ಅಂದರೆ ಫೌಂಡೇಶನ್ ಯಾರು ಅಂದ್ರೆ ನಿಮಗೆಲ್ಲ ನಮ್ಮ ಟೀಚರ್ಸ್ಗಳು. ಆ ಫೌಂಡೇಶನ್ ಸ್ಟ್ರಾಂಗ್ ಆಗಿರೋದ್ರಿಂದನೇ ನೀವು ಮುನ್ನೂರ ಐವತ್ತು ಫ್ಲೋರಿಗೂ ಸ್ಟೂಡೆಂಟ್ಗಳು ಬಂದಿದ್ದೀರಿ. ಅಂದರೆ ಆ ಒಂದು ನಿಮ್ಮನ್ನ ಒಂದು ಜೀವನದ ಬದಲಾವಣೆ ಇವತ್ತು ಯಾವತ್ತಾಗುತ್ತಪ್ಪ ಅಂದ್ರೆ ಎಸ್ ಎಲ್ ಸಿಯಿಂದನೇ. ಯಾಕೆಂದ್ರೆ ಒಂಬತ್ತನೇ ತರಗತಿವರೆಗೂ ತಮಗೆಲ್ಲ ಮಾಹಿತಿ ಇದೆ ಮಕ್ಕಳಿಗೆ. ಒಂಬತ್ತನೇ ತರಗತಿವರೆಗೂ ನೀವು ಬರೆದಂಥ ಪರೀಕ್ಷೆನ ಪರೀಕ್ಷೆನ ಅದನ್ನ ವ್ಯಾಲ್ಯೂಯೇಷನ್ ಮಾಡ್ತಿದ್ದಂಥ ನಿಮಗೆ ಪಾಠ ಮಾಡಿದಂಥ ಟೀಚರ್ಸ್ ನಿಮ್ಮ ಬಗ್ಗೆ ಗೊತ್ತಿರ್ತದೆ ಬಹಳಷ್ಟು. ನಿನ್ನ ಹೆಸರೇನು?
ಮೊಹಮ್ಮದ್ ರಿಹಾನ್.
ಉಮದ್ರಿಯಾ. ರಿಹಾನ್.
ರಿಹಾನ್.
ರಿಹಾನ್ ರಿಹಾನು ಒಳ್ಳೆ ಹುಡುಗ. ಅವನು ಮಾರ್ಕ್ಸ್ ಅಕಸ್ಮಾತ್ ನೀನು ಚೆನ್ನಾಗಿ ಬರೀಲಿಲ್ಲ ಅಂದ್ರೂ ಚೆನ್ನಾಗಿ ಒಳ್ಳೆ ಹುಡುಗ, ಏನೋ ಮಿಸ್ ಏನೋ ಆಗಿದೆ ಅಂತ ಮಿಸ್ ಆಗಿದೆ ಅಂತೇಳಿ ನಿನಗೆ ಮಾರ್ಕ್ಸ್ ಕೊಡೋ ಅನ್ನೋ ಒಂದು ಸಂದರ್ಭ ಬಂದಿರ್ತದೆ. ಆದ್ರೆ ಎಸ್ ಎಲ್ ಸಿಲಿ ನೀನ್ ಯಾರು, ನಿನ್ನ ಹೆಸರು ಏನು ಬರಲ್ಲ, ಕ್ವಶನ್ ಆನ್ಸರ್ ಪೇಪರ್ ಅಲ್ಲಿ ಬರೋದಿಲ್ಲ. ಆ ವ್ಯಾಲ್ಯೂಯೇಷನ್ ಮಾಡೋದು ನಮ್ಮ ಟೀಚರ್ಗಳು ಅಲ್ಲ. ನಿಮ್ಮ ವ್ಯಾಲ್ಯೂಯೇಷನ್ಗೆ ಎಲ್ಲಿ ಗೊತ್ತಿರಲ್ಲ, ರಾಜಕಾರಣಿಯಾದ ಶಾಸಕನ ನನಗೆ ಗೊತ್ತಿಲ್ಲ. ಅಂದ್ರೆ ನೀವೇನ್ ಬರೀತೀರೋ ಅದಕ್ಕೆ ಎಲ್ಲರೂ ಬಹಳಷ್ಟು ಚೆನ್ನಾಗಿ ಓದ್ತಾ ಇದ್ದೀರಿ ಇದೇ ಉತ್ಸಾಹದಿಂದ. ಯಾಕೆಂದ್ರೆ ನಾನು ಅವತ್ತು ನಮ್ಮ ಬಿ ಒ ಸರ್ ಹತ್ರ ಮಾತಾಡಿದೆ, ಸರ್ ಈ ತರ ನಮ್ಮ ಶಾಲೆ ನಮ್ಮ ಚನ್ನಗಿರಿ ವಿಧಾನಸಭಾ ಕ್ಷೇತ್ರನ ನಮ್ಮ ಚನ್ನಗಿರಿ ತಾಲೂಕಿನ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಮೊದಲನೇದಾಗಿ ಮುಂದೆ ರಾಜ್ಯ ಮಟ್ಟಕ್ಕೆ ಕಾಂಪಿಟ್ ಕೊಡೋಣ, ತಾಲೂಕು ಜಿಲ್ಲಾ ಮಟ್ಟದಲ್ಲಿ ನಮ್ಮ ಹೈಯೆಸ್ಟ್ ಫಲಿತಾಂಶ ಎಸ್ ಎಲ್ ಸಿಲಿ ತೆಗೆದು ನಾವೊಂದು ಸಾಧನೆ ಮಾಡಬೇಕು, ಅದಕ್ಕೆ ನಿಮ್ ಸಹಕಾರ ಬೇಕು, ಈ ರೀತಿ ರಾತ್ರಿ ಶಾಲೆ ಮಾಡಿದ್ರೆ ಹೆಂಗೆ ಅನ್ನೋದನ್ನ ಅವತ್ತು ಟೀಚರ್ಸ್ ಮೀಟಿಂಗ್ ಅಲ್ಲಿ ಮಾತಾಡಿದೆ. ಹೈಸ್ಕೂಲ್ ಹೆಡ್ ಮಾಸ್ಟರ್ಸ್ ಅಲ್ಲ, high school head master meetings ಅಲ್ಲಿ ನೀವಿದ್ರಲ್ಲ ಸರ್ ಅವತ್ತು? ಹ್ಮ್ ಅವತ್ತು ಅಷ್ಟೇ ನಾನು ಹೇಳಿದ್ದು, ಮಾಡಿದ್ರೆ ಹೆಂಗೆ ಅಂತ. ನಾನು ಹೇಳಿದ್ದು ಓನ್ಲಿ ತೊಂಬತ್ತೈದು ಪರ್ಸೆಂಟ್ ಎಬೋ ಇರೋಂಥ ಮಕ್ಕಳನ್ನ ಸೆಲೆಕ್ಟ್ ಮಾಡಿ ಒಂದ್ ಕಡೆ ಪಾಠ ಮಾಡಿ ಅವ್ರನ್ನ ಇನ್ನೊಂದ್ ಸ್ವಲ್ಪ ಹಂಡ್ರೆಡ್ ಬರೋ ತರ ಮಾಡಿ ರಿಸಲ್ಟ್ ಕೊಡೋಣ ಅಂದೆ. ಆದ್ರೆ ಅದಕ್ಕೂ ಒಂದು ಹೆಜ್ಜೆ ಮುಂದೆ ಹೋಗಿ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿ ಜಯಪ್ಪರವರು ಜೊತೆಗೆ ನಮ್ಮ ಎಲ್ಲ ಶಿಕ್ಷಕ ಬಂಧುಗಳು ಇವತ್ತು ಪ್ರತಿಯೊಬ್ಬರಿಗೂ ರಾತ್ರಿ ಶಾಲೆ ಮಾಡಿದ್ದಾರೆ. ನಾವೆಲ್ಲ ರಾತ್ರಿ ಶಾಲೆ ಆರಂಭಿಸಿದ್ವಿ, ಮಾಡಿದ್ವಿ. ಆದ್ರೆ ಆ ರಾತ್ರಿ ಶಾಲೆಗೆ ಇಷ್ಟೊಂದು ಪ್ರೀತಿಯಿಂದ ನಾವು
ಸರಿ, ಮತ್ತೆ ಈಗ ರೋಬೋಟಿಕ್ಸ್ ಸ್ಟಾರ್ಟ್ ಮಾಡಿದ್ವಿ ಸರ್ ಹೊಸದಾಗಿ.
My name is Anna Sheikh. I'm studying in ninth standard. So this is my model, space adjustable robot or adjustable space robot. So first, what is adjustable space robot? So whenever there is less area to move, it gets folded and does the movement. So where we can use this model? So in ocean exploration, space exploration, and also educational purpose for astronauts. So how we can use in these fields? So first, ocean exploration. So recently Chandrayaan three was launched and it was successful. We are going to outer space, but still we don't know how much depth is our ocean. If at this time we can use this technology, we send this technology, technology there, it could go from smaller places and give us knowledge about it. So ನೀವು ಊಟ ಮಾಡಿಲ್ಲ ಅಂದ್ರೆ ನಿಮಗೆ ಎನರ್ಜಿ ಸಿಗುತ್ತಾ? ಸಿಗಲ್ಲ. ರೋಬೋಟಿಗೆ ಎನರ್ಜಿ ಬೇಕಲ್ಲ. Battery provides power supply that gives energy to the robot. So I'm explaining all these things to you. Some of the body parts should tell me no, you should explain like this. So in my body, brain does that. So in robot, Arduino, it's known as brain of the robot. Whenever it gives command, then only it does movement. ಆ ಕಮಾಂಡ್ ಕೊಡಿದ್ರೆ ಆವಾಗನೇ ಒಂದು ಮೂಮೆಂಟ್ ಮಾಡೋದು. ಮತ್ತೆ ನನ್ನ ನಾವು ವಾಕ್ ಮಾಡ್ತೀವಿ, ಹ್ಯಾಂಡ್ಸ್ ಎಲ್ಲ ಯೂಸ್ ಮಾಡ್ತೀವಲ್ಲ, ಇದೇ ತರ ಗಿಯರ್ ಮೋಟರ್ಸ್ ಮತ್ತು servo motors, it's known as arms and legs of the robot. So next, so I am controlling this robot with my mobile, but is there any connection here? There is no connection. So here we have used wireless Bluetooth module which connects the mobile wirelessly. So next, how does it work? There is less area to move, it gets folded. It's its spe- speciality. So now it should get folded now. It's moving front, back. Now it should get folded. See, it gets folded like this and does the movement in smaller places also. See, front, back, it does the movement. So thank you, sir. So here, sir.
ಮತ್ತೆ ಕರ್ಕೊಳ್ಳಿ ಮತ್ತೆ ತಗೊಳ್ರಿ.
So the next model, Blue, Bluetooth dot matrix robot. See here, it's showing hello, welcome. So this robot, what does it? It shows words and pictures that we need. So where it can be used? It can be used in industries. So for uh, what advertisement purpose, if you place like this in ad- for advertising, it will get easier and it looks attractive also. So we can use in advertising in industries, also for educational purpose, for someone who's physically disabled. So for them, we can also use. So here we have used, I also said that gear motors. Here also gear motors has been used. Arduino, Arduino, it's brain, main. When it gives command, then only the robot works. I said earlier. So it's Arduino and power supply battery. So thank you, sir.
I am also from ninth B. Uh, my robot is gesture robot. It works on the gestures of the mobile. Uh, like that we just uh, our gestures by hands, like that uh, if we move the phone forward, backward, and it has a voice command also. If we tell go front, it will go front, and if we tell stop, it will stop. It works on the commands of us. It is like a, what we tell it as a gestures.
Which areas we can use this technology?
Uh, assistant. It's, it's, it's like assistant of us. I'm not uh, controlling the mobile. I'm just doing the um, gestures.
Because of the gestures, she is not touching anything. But still, how the phone does the movement, same as the robot does the movement.
One second.
Uh, we take the help of our
It's a type of robot that is equipped with communication system, sensors and cameras. It can be used to enhance security measures and to provide continuous surveillance for twenty-four hours. We can use this in different fields, like in hospitals we can use this to monitor the patients and alert the doctors. And alert the doctors. We can also use this in agricultural fields for monitoring the crops. In the military, we can use this to spy on the other countries or in, in our opponents.
Actually ಇದು ಮಿಲಿಟರಿನಲ್ಲಿ ಯೂಸ್ ಮಾಡಕ್ಕೆ ಸರ್, ಗನ್ ಥರ. ಇಲ್ಲಿ move ಆಗುತ್ತೆ ಮತ್ತೆ ಕ್ಯಾಮ್ರಾನು ರೊಟೇಟ್ ಆಗುತ್ತೆ ಗನ್ನು.
It also
ಯಾಕಂದ್ರೆ ಆರ್ಮಿನಲ್ಲಿ ಈಗ.
ಇದು ಎಲ್ಲ ಯೂಸ್ ಮಾಡ್ಬೋದು.
My model name is Wi-Fi talking robot. Wi-Fi talking robot is basically referred to as communication, or it can be controlled with Wi-Fi connection. Like it gives medicine to the patient.